ಇದು ಬಿಸ್ಕೆಟ್ ಆದರೂ ಕೂಡ ಇದು ಯಾವ ಆಕೃತಿಯಲ್ಲಿದೆ ಅನ್ನೋದನ್ನು ನೋಡೋಣ ಈಗ. ಇದರ ಉದ್ದ ಮತ್ತು ಅಗಲಗಳು ಸಮ ಇದ್ದಾವೆ. ಇದಕ್ಕೆ ಎತ್ತರ ಇಲ್ಲ. ಅದಕ್ಕಾಗಿ ಇದು ಎರಡು ಆಯಾಮದ ಆಕೃತಿ, ಟೂ ಡೈಮೆನ್ಷನಲ್ ಫಿಗರ್. ಇದಕ್ಕೆ ಇಂಗ್ಲಿಷ್ನಲ್ಲಿ ಸ್ಕ್ವೇರ್ ಅಂತಾರೆ, ಕನ್ನಡದಲ್ಲಿ ಚೌಕ. ಈ ಆಕೃತಿಗೆ ಉದ್ದ, ಅಗಲ ಮತ್ತು ಎತ್ತರ ಸಮನಾಗಿವೆ. ಅದಕ್ಕಾಗಿ ಇದು ಮೂರು ಆಯಾಮಗಳ ಆಕೃತಿ, ತ್ರೀ ಡೈಮೆನ್ಷನಲ್ ಫಿಗರ್. ಇದಕ್ಕೆ ಇಂಗ್ಲಿಷ್ನಲ್ಲಿ ಕ್ಯೂಬ್ ಅಂತಾರೆ, ಕನ್ನಡದಲ್ಲಿ ಚೌಕಘನ. ಈ ಆಕೃತಿಗೆ ಉದ್ದ ಮತ್ತು ಅಗಲಗಳು ಅಸಮವಾಗಿವೆ. ಇದು ರೆಕ್ಟ್ಯಾಂಗಲ್, ಕನ್ನಡದಲ್ಲಿ ಆಯತ. ಈ ಆಕೃತಿಯಲ್ಲಿ ಉದ್ದ, ಅಗಲ ಮತ್ತು ಎತ್ತರ ಇವು ಅಸಮವಾಗಿವೆ. ಇಂಗ್ಲಿಷ್ನಲ್ಲಿ ಕ್ಯೂಬಾಯ್ಡ್ ಅಂತಾರೆ, ಕನ್ನಡದಲ್ಲಿ ಆಯತಘನ. ಇದು ಸರ್ಕಲ್, ವೃತ್ತ. ಇದು ಸ್ಪಿಯರ್, ಕನ್ನಡದಲ್ಲಿ ಗೋಳ. ಇದು ಸಿಲಿಂಡರ್, ಕನ್ನಡದಲ್ಲಿ ಕೂಡ ಸಿಲಿಂಡರ್. ಹೆಮಿಸ್ಪಿಯರ್, ಅರ್ಧಗೋಳ. ಈ ಆಕೃತಿಗೆ ಮೂರು ಭುಜಗಳಿವೆ. ಇದಕ್ಕೆ ಮೂರು ಕೋನಗಳಿವೆ. ಅದಕ್ಕೆ ಇದನ್ನು ಟ್ರಯಾಂಗಲ್ ಅನ್ನುತ್ತಾರೆ. ಕನ್ನಡದಲ್ಲಿ ತ್ರಿಕೋನ ಅಥವಾ ತ್ರಿಭುಜ. ಈ ಆಕೃತಿ ಒಂದು ಚೌಕ ಮತ್ತು ನಾಲ್ಕು ತ್ರಿಕೋನಗಳನ್ನು ಹೊಂದಿದೆ. ಇದಕ್ಕೆ ಪಿರಮಿಡ್ ಎನ್ನುತ್ತಾರೆ. ಇದು ಕೋನ್, ಕನ್ನಡದಲ್ಲಿ ಶಂಖ. ಇದು ಎಲಿಪ್ಸ್, ಅಂಡಾಕೃತಿ. ಇದು ಎಲಿಪ್ಸಾಯ್ಡ್, ಅಂಡಗೋಳಾಕೃತಿ. ಇದು ಐದು ಭುಜಗಳುಳ್ಳ ಆಕೃತಿ. ಇದನ್ನು ಪೆಂಟಗನ್ ಅನ್ನುತ್ತಾರೆ. ಕನ್ನಡದಲ್ಲಿ ಪಂಚಭುಜಾಕೃತಿ. ಇದು ಆರು ಭುಜಗಳುಳ್ಳ ಆಕೃತಿ. ಇದನ್ನು ಹೆಕ್ಸಗನ್ ಅನ್ನುತ್ತಾರೆ. ಕನ್ನಡದಲ್ಲಿ ಷಡ್ಭುಜ.
ಈ ಆಕೃತಿಗೆ ಎಂಟು ಭುಜಗಳಿವೆ, ಏಟ್ ಸೈಡ್ಸ್. ಇದನ್ನು ಆಕ್ಟಗೋನ್ ಎನ್ನುತ್ತಾರೆ, ಅಷ್ಟಭುಜ. ಇದು ಸ್ಟ್ರೈಟ್ ಲೈನ್. ಇದು curved line. This is point.